Agni, forever on fire.
ಫೋನ್ ಕದ್ದಾಲಿಕೆ ಆಗ್ತಾ ಇದ್ರೆ ಅದರ ಕ್ರೆಡಿಟ್ ಬಿಜೆಪಿ ಮತ್ತು jds ಪಕ್ಷಕ್ಕೆ ಸಲ್ಲಬೇಕು ಅಂತ ಮಂಡ್ಯದಲ್ಲಿ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಹೇಳಿಕೆ ಕೊಟ್ಟಿದ್ದಾರೆ. ಗಾಳಿಯಲ್ಲಿ ಗುಂಡು ಹೊಡೆದ್ರೆ ಏನು ಪ್ರಯೋಜನ? ಪ್ರಯೋಜನ ಇಲ್ಲ. ನಮ್ಮ ಸರ್ಕಾರದಲ್ಲಿ ಏನಾದರೂ ಮಾಡಿದ್ರೆ ಸಾಬೀತು ಮಾಡಬೇಕು. ಸಿ ಎಂ ಕುರ್ಚಿಗಾಗಿ ಇದ್ಯಾವುದು ಕೂಡ ಆಗ್ತಾ ಇಲ್ಲ. ಡಿ ಕೆ ಶಿವಕುಮಾರ್ ಅವರು ಈ ಬಗ್ಗೆ ಯಾವತ್ತೂ ಹೇಳಿಲ್ಲ. ನಮ್ಮ ಪಕ್ಷದ ಸಿ ಎಂ ಬದಲಾವಣೆ ವಿಚಾರ ಬಿಜೆಪಿಗೆ ಯಾಕೆ? ಮೊದಲು ಯತ್ನಾಳ್, ರಮೇಶ್ ಜಾರಕಿಹೊಳಿ, ಪ್ರತಾಪ್ ಸಿಂಹನನ್ನ ಸರಿ ಮಾಡಲಿ. ಬಿಜೆಪಿ ವಿರುದ್ಧ ಚಲುವರಾಯಸ್ವಾಮಿ ವಾಗ್ದಾಳಿ ಮಾಡಿದ್ದಾರೆ.
ಕೂತ್ರಾಡು ಸುಮ್ಮನೆ ಒಂದು ಗಾಳಿ ಗುಂಡು ಹೊಡೆಯೋದು ಹೊಡೆದ್ರೆ ಏನೂ ಪ್ರಯೋಜನ ಇಲ್ಲ.
ಎಲ್ಲ ಮಾಡಿರೋ ಅವರಲ್ಲಣ್ಣ.
ಕ ಫೋನನ್ನು ಕದ್ದಾಲಿಕೆ ಏನಾದರೂ ಮಾಡಿದರೆ ಅದು ಜನತಾದಳ ಮತ್ತು ಬಿ ಜೆ ಪಿಗೆ ಆ ಒಂದು ಸಲ್ಲಬೇಕಾದದ್ದು ಕೀರ್ತಿ. ನಮ್ಮ ಸರ್ಕಾರದಲ್ಲಿ ಏನಾದ್ರು ಮಾಡಿದರೆ ಅದನ್ನು ಪ್ರೂವ್ ಮಾಡಲಿ, ತೋರಿಸ್ಲಿ, ಅದನ್ನು ಖಂಡಿತ ಅದಕ್ಕೆ. ನೋಡ್ರಿ, ನಮ್ಮಲ್ಲಿ ಆ ಪ್ರಶ್ನೆನೇ ಇಲ್ಲ. ಯಾವ ಥರ ಡಿ ಕೆ ಅವ್ರು ಹೇಳಿದಾರ, ಸಿದ್ದರಾಮಯ್ಯನವ್ರು ಇವತ್ತು ನಾಯಕರು, ಮುಂದೆನೂ ನಾಯಕರು. ಸಿ ಎಮ್ಮನ್ನು ಯಾರಿರಬೇಕು, ಯಾವಾಗ ಯಾರನ್ನ ಬದಲಾವಣೆ ಮಾಡಬೇಕು ಅನ್ನೋದನ್ನು ತೀರ್ಮಾನ ಮಾಡೋದು ನಮ್ಮ ಹೈಕಮಾಂಡು ಅಂತ ಸಿದ್ದರಾಮಯ್ಯನವರು ಹೇಳೋರೆ, ಡಿ ಕೆ ಅವರು ಹೇಳೋರೆ, ಪ್ರಶ್ನೆನೇ ಇಲ್ಲ. ಸೊ ಇವ್ರಿಗೆ ಯಾಕೆ ನಮ್ಮ ಪಕ್ಷದ ಮುಖ್ಯಮಂತ್ರಿಗಳನ್ನ ಬದಲಾವಣೆ ಮಾಡಬೇಕೋ ಬೇಡ ಅನ್ನೋ ತೀರ್ಮಾನನ ನಮ್ಮ ಪಕ್ಷದ ಹೈಕಮಾಂಡ್ ಮಾಡ್ತಾರೆ ಅಂತ ಅವರಿಬ್ಬರೇ ಸಮಾಧಾನ ಇರೋನಾಗ ಇವ್ರಿಗೆ ಯಾಕೆ? ಇವರು ಯತ್ನಾಳ್ ಸರ್ ಮಾಡಕ್ಕೆ ಕೇಳಿ, ರಮೇಶನ್ ಸರ್ ಮಾಡಕ್ಕೆ ಕೇಳಿ, ಪ್ರತಾಪ್ ಸಿಂಹನ್ ಸರ್ ಮಾಡಕ್ಕೆ ಕೇಳಿ, ಆಮೇಲೆ ನಮ್ಮ ಹತ್ರಕ್ಕೆ ಬರಲಿ. ಯಾವ್ದಾರ ಪ್ರೂವ್ ಆದರೆ ನಾವು ಕೂತ್ರಾಡು. ಸುಮ್ಮನೆ ಒಂದು ಗಾಳಿ ಗುಂಡು ಹೊಡೆಯೋದು ಹೊಡೆದ್ರೆ ಏನೂ ಪ್ರಯೋಜನ ಇಲ್ಲ.
ಎಲ್ಲ ಮಾಡಿರೋ ಅವರಲ್ಲಣ್ಣ.
ಕ ಫೋನನ್ನು ಕದ್ದಾಲಿಕೆ ಏನಾದರೂ ಮಾಡಿದರೆ ಅದು ಜನತಾದಳ ಮತ್ತು ಬಿ ಜೆ ಪಿಗೆ ಆ ಒಂದು ಸಲ್ಲಬೇಕಾದದ್ದು ಕೀರ್ತಿ. ನಮ್ಮ ಸರ್ಕಾರದಲ್ಲಿ ಏನಾದ್ರು ಮಾಡಿದರೆ ಅದನ್ನು ಪ್ರೂವ್ ಮಾಡಲಿ, ತೋರಿಸ್ಲಿ, ಅದನ್ನು ಖಂಡಿತ ಅದಕ್ಕೆ. ನೋಡ್ರಿ, ನಮ್ಮಲ್ಲಿ ಆ ಪ್ರಶ್ನೆನೇ ಇಲ್ಲ. ಯಾವ ಥರ ಡಿ ಕೆ ಅವ್ರು ಹೇಳಿದಾರ, ಸಿದ್ದರಾಮಯ್ಯನವ್ರು ಇವತ್ತು ನಾಯಕರು, ಮುಂದೆನೂ ನಾಯಕರು. ಸಿ ಎಮ್ಮನ್ನು ಯಾರಿರಬೇಕು, ಯಾವಾಗ ಯಾರನ್ನ ಬದಲಾವಣೆ ಮಾಡಬೇಕು ಅನ್ನೋದನ್ನು ತೀರ್ಮಾನ ಮಾಡೋದು ನಮ್ಮ ಹೈಕಮಾಂಡು ಅಂತ ಸಿದ್ದರಾಮಯ್ಯನವರು ಹೇಳೋರೆ, ಡಿ ಕೆ ಅವರು ಹೇಳೋರೆ, ಪ್ರಶ್ನೆನೇ ಇಲ್ಲ. ಸೊ ಇವ್ರಿಗೆ ಯಾಕೆ ನಮ್ಮ ಪಕ್ಷದ ಮುಖ್ಯಮಂತ್ರಿಗಳನ್ನ ಬದಲಾವಣೆ ಮಾಡಬೇಕೋ ಬೇಡ ಅನ್ನೋ ತೀರ್ಮಾನನ ನಮ್ಮ ಪಕ್ಷದ ಹೈಕಮಾಂಡ್ ಮಾಡ್ತಾರೆ ಅಂತ ಅವರಿಬ್ಬರೇ ಸಮಾಧಾನ ಇರೋನಾಗ ಇವ್ರಿಗೆ ಯಾಕೆ? ಇವರು ಯತ್ನಾಳ್ ಸರ್ ಮಾಡಕ್ಕೆ ಕೇಳಿ, ರಮೇಶನ್ ಸರ್ ಮಾಡಕ್ಕೆ ಕೇಳಿ, ಪ್ರತಾಪ್ ಸಿಂಹನ್ ಸರ್ ಮಾಡಕ್ಕೆ ಕೇಳಿ, ಆಮೇಲೆ ನಮ್ಮ ಹತ್ರಕ್ಕೆ ಬರಲಿ.